ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ Hardik Pandey ಅವರ ಅದ್ಭುತವಾದ ಪ್ರದರ್ಶನಕ್ಕೆ ಪ್ರತಿಯೊಬ್ಬ ಭಾರತೀಯ ಫ್ಯಾನ್ಸ್ ಕೂಡ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನೀವು ಮಾಡುವ ಒಂದು ಫ್ರೀ ಲೈಕ್ಸ್ನಿಂದ Hardik Pandey ಅವರಿಗೆ ಮುಂಬರುವಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಮೋಟಿವೇಶನ್ ಸಿಗುತ್ತದೆ. ಇನ್ನು ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ Hardik Pandey ನಿರ್ಮಿಸಿದರು ವಿಶ್ವ ದಾಖಲೆ. ಹೌದು ವೀಕ್ಷಕರೇ, ಕೇವಲ ಆರು ಎಸೆತಗಳಲ್ಲಿ ಮೂವತ್ತಾರು ರನ್ಗಳನ್ನು ಬಾರಿಸಿ ಯುವರಾಜ್ ಸಿಂಗ್ ದಾಖಲೆಯನ್ನು ಅಳಿಸಿ ಹಾಕಿದರು. ಇನ್ನು ವೀಕ್ಷಕರೇ, ಈ ಒಂದು ರೋಚಕ ಆಟವನ್ನು ನೋಡಿದ ಇಡೀ ವಿಶ್ವವೇ ದಂಗಾಗಿ ಹೋಗಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ಈ ಒಂದು ಆಟದ ಬಗ್ಗೆ Rohit Sharma ಅವರು ಕೂಡ ಸ್ಫೋಟಕವಾದ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಒಟ್ಟಾರೆಯಾಗಿ Hardik Pandey ಅವರು ಇವತ್ತಿನ ಪಂದ್ಯದಲ್ಲಿ ಕೇವಲ ಎದುರಿಸಿದ ಮೂವತ್ತು ಎಸೆತಗಳಲ್ಲಿ ನೂರು ರನ್ ಬಾರಿಸಿ ಮಿಂಚಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಅದ್ಭುತವಾದ ಪ್ರದರ್ಶನವು ಇಡೀ ವಿಶ್ವವೇ ದಂಗಾಗುವಂತೆ ಮಾಡಿದೆ. ಇನ್ನು ವೀಕ್ಷಕರೇ, Hardik Pandey ಅವರ ಬಗ್ಗೆ ಮಾತನಾಡಿದ Rohit Sharma ಅವರು ಹೇಳಿದ್ದು, ನೋಡಿ ಸರ್, ಇವತ್ತು Hardik Pandey ಅವರು ಆಡಿದ ಒಂದು ಆಟದಿಂದ ಇಡೀ ವಿಶ್ವವೇ ದಂಗಾಗಿದೆ. ಇನ್ನು ಮುಂಬರುವಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಈತನು ಮಿಂಚಲಿದ್ದಾನೆ ಮತ್ತು ಈ ಒಂದು ಅದ್ಭುತವಾದ ಪ್ರದರ್ಶನವು ಎಲ್ಲರ ಗಮನ ಸೆಳೆದಿದೆ ಎಂದು Rohit Sharma ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.